ನಾನು ಊರಾಗಿಲ್ಲ. ಅದರ ವಿಷಯ ತಿಳಿದ ನಂತರ ಎಲ್ಲ ಕಡೆ ನಾನು ಫೋನ್ ಮುಖಾಂತರ ಫೋನ್ ಮಾಡಿ ಎಲ್ಲ ನಾನು ತಿಳ್ಕೊಂಡೆ. ತಿಳ್ಕೊಂಡ ನಂತರ ನನ್ನ ಮಗ ಅಲ್ಲಿ ದೇವಸ್ಥಾನಕ್ಕೆ ದೇವ್ ದೇವ್ರಿಗೆ ಹೊರಟನು. ಟೋಲ್ ನಕದಲ್ಲಿ ಗಾಡಿ ನಿಲ್ಲಿಸಿ, ಹೊಸ ಗಾಡಿ ಅದು, ಗಾಡಿ ನಿಲ್ಲಿಸಿ ಯಾರ್ದು ಗಾಡಿ ಅಂಥೇಳಿ ಅವರು ಟೋಲ್ನ್ಯಾಗ ಕೇಳ್ಯಾರ. ಅವ್ರು ನಾ ವಿಜುಗೌಡ್ರ ಗಾಡಿ, ನಾ ವಿಜುಗೌಡ್ರ ಮಗ ರೀ ಅಂತ ಹೇಳ್ಯಾರ ನನ್ನ ಮಗ. ಅವೇನು ಏಕವಚನದಾಗ ಮಾತಾಡಿಲ್ಲ, ನಾ ವಿಜುಗೌಡ್ರ ಮಗ ರೀ ಅಂತ ಹೇಳ್ಯಾರ. ಅವ ಏನಂದ್ರೆ ಯಾವ ವಿಜುಗೌಡ ಅಂಥೇಳಿ ಅವ ಕೇಳ. ನಾನು ಏನು ರೀ ದಿನ ಹೋಗ್ತೀವಿ ದಿನ ಬರ್ತೀವಿ ನಮ್ಗೆ ಗೊತ್ತಿಲ್ಲ ಅಂತೇಳಿ ಇವ ನನ್ನ ಮಗ ಮಾತಾಡ. ಏ ಯಾವ ವಿಜುಗೌಡ ಇದ್ರೆ ಏನು ಮಾಡೋದು, ಟೋಲ್ ಕಟ್ಟಿ ಹೋಗು ಅಂತ ನಾನು ಏಕವಚನದಾಗ ಮಾತಾಡ್ಯಾನ.
ಹ್ಮ್
ಅವ ಏಕವಚನದಾಗ ಮಾತಾಡೋದ್ರಲ್ಲೇ ಸ್ವಾಭಾವಿಕ ಅದ. ಯಾರಾದರೂ ಮಗನ ನಿಮ್ಮ ಮುಂದೆ ತಂದೆಗೆ ಬೈದ್ರೆ ಇವು ಯಾರಿಗಾದರೂ ಸಿಟ್ಟು ಬರೋದು ಸ್ವಾಭಾವಿಕ. ಆದ್ರೆ ಅದನ್ನು ಹಿಡ್ಕೊಂಡು ಇವರೆಲ್ಲರೂ ಕೂಡಿ ಏ ಇಲ್ಲ ನೀ ಕಟ್ಟೆ ಹೋಗ್ಬೇಕು ಅಂತ ಒಂದು ಒಂದು ಏನೋ ಅವಾಜ್ ಶಬ್ದದಿಂದ ಮಾತಾಡ್ಯಾನ. ಅವ ಅವಾಜ್ ಶಬ್ದದಿಂದ ಮಾತಾಡೋದ್ರಪ್ಲೆ ನನ್ನ ಮಗ ಕೆಳಗೆ ಹೇಳ್ದ, ನೀ ಸೀದಾ ಮಾತಾಡು ಅಂತ. ಅವನ ಜೊತೆ ಇದ್ದವ್ರು ಎಲ್ಲರೂ ಓಡಿಗಾರ, ಓಡಿ ಹೋಗಿ ಇಲ್ಲ ನಮ್ಮ ಸರ್ಕಾರ ಮಾಡಿದ್ದ ಕಾಯ್ದೆ ಅದ, ಕಾನೂನು ಅದ, ನಾವು ಟೋಲ್ ನಾಕ ಕಟ್ಟಿ ಹೋಗ್ಬೇಕು, ಅದು ನಮ್ಮ ಪದ್ಧತಿ ಅದ.
ಫೋನ್
ಆದರೆ ಅವನು ಏಕವಚನದಾಗ ಮಾತಾಡಿದ ಬಳಿಕ ಅವನಿಗೆ ಸಿಟ್ಟು ಬಂದೈತಿ. ಅವನ ಜೋಡಿ ಇದ್ದವರು ಅವನ ಮ್ಯಾಗ ಅವ್ರು ಕೈ ಮಾಡ್ಯಾರ. ಅದನ್ನು ಇಟ್ಕೊಂಡು ಬಿಟ್ಕೊಂಡು ರಾಜಕಾರಣಿಗಳು ಎಲ್ಲರಿಗೂ ಫೋನ್ ಮಾಡಿ ಮಾಡಿ ನೀವು ಅಲ್ಲಿ ಹೋಗ್ರಿ, ನೀವು ಎಫ್ I R ಮಾಡ್ರಿ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಏನು ಮರ್ಡರ್ ಮಾಡಿದ್ರೆ ಏನು ಯಾ ಏನು ಅಂಥದ್ದೇನು ದೊಡ್ಡದೇನು ಯಾರ್ದಾರ ಆಸ್ತಿ ಲಪ್ಟಾಶಿವೆ ಅದು ಆಗ್ಯದ. ಅವ ಮಾತಾಡಿ ತಪ್ಪಲ್ವಾ? ಅದು ತಪ್ಪಿದ್ರೆ ನನ್ನ ಮಗ ತಪ್ಪು ಮಾಡಿದರೆ ಅದು ತಪ್ಪು. ನಾನು ಹೇಳಿದೆ ನೇರವಾಗಿ, ನಾನು ಫೋನ್ ಮುಖಾಂತರ ತಿಳಿದ ನಂತರ ನನ್ನ ಮಗ ತಪ್ಪು ಮಾಡಿದನ ತಿಳ್ಕೊಂಡು ನಾ ಹೇಳ್ತೀನಿ, ನಾ ಕ್ಷಮೆ ಕೇಳ್ತೀನಿ ಅಂತ ಹೇಳೀನಿ. ಮತ್ತು ಅದೆಲ್ಲ ಬಿಟ್ಟು ಅವನು ಅವ ಶಬ್ದದಿಂದ ಬೈದಿದ್ದು ಅದಕ್ಕೆ ಯಾರು ಕ್ಷಮೆ ಕೇಳಬೇಕು? ಅದನ್ನೆಲ್ಲ ಬಿಟ್ಕೊಂಡು ಮಾಧ್ಯಮದಿಂದ ಬೆಂಗಳೂರಿನಿಂದ ಇವತ್ತು ಎಲ್ಲರೂ ಫೋನ್ ಮಾಡೋದು, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇದನ್ನು ಹೈಲೈಟ್ ಮಾಡೋದು ನನಗೆ ಒಂದು ಸ್ವಲ್ಪ ಯಾಕೋ ಮನ್ಸಿಗೆ ಬೇಜಾರು ಅನ್ನಿಸ್ತದೆ. ಯಾಕಂದ್ರೆ ನನ್ನ ಮನೇಲಿ ನನ್ನ ಎರಡೂ ಮಕ್ಕಳು ಮದುವೆ ಆಗಿದ್ದಾರೆ. ಆ ಮದುವೆ ಸಮಾರಂಭದಲ್ಲಿ ನಾವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡುವ ಸಂಬಂಧ ಸಂದ ಸಂದರ್ಭದಲ್ಲಿ ಇದನ್ನು ಈ ವಿಷಯ ಇಷ್ಟೊಂದು ದೊಡ್ಡ ಹೋಗೋದೇನು ಅವಶ್ಯಕತೆ ಇಲ್ಲ.
ಅಂದ್ರೆ ರಾಜಕಾರಣ ಮಿಕ್ಸ್ ಆಗಿದೆ ಅಂತ.
ಇದರ ಹಂಡ್ರೆಡ್ ಪರ್ಸೆಂಟ್ ರಾಜಕಾರಣ ಮಿಕ್ಸ್ ಆಗಿದೆ. ಅವ್ರು ಯಾರ್ಯಾರಿಗೆ ಫೋನ್ ಮಾಡ್ಯಾರ ಅದು ಎಲ್ಲ ಗೊತ್ತಿದೆ ನನಗೆ.
ಹ್ಮ್ ಹ್ಮ್
ಅವ್ರ ಕೆಲಸನೇ ಅದೇ, ಉದ್ಯೋಗಿಗಳ ಬಡಿಗೆ ಮಕ್ಕಳು ಮಕ್ಕಳು ಕೆತ್ತಿದ್ದ ಶಾಸ್ತ್ರ ಅದು. ಹಂಗೆ ಅವ್ರಿಗೆ ಎಲ್ಲರಿಗೆ ಫೋನ್ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು. ನಾವು ಇದಕ್ಕೇನು ನೋಡಿ, ಇದು ತಪ್ಪು ತಪ್ಪೇ. ನನ್ನ ಮಗ ಕೇಳಲಿಲ್ಲ ಅಂದರೂ ನಮ್ಮ ಮಗ ತಪ್ಪು ಮಾಡಿದ್ರೆ ನಾ ಕ್ಷಮೆ ಕೇಳ್ತೀನಿ. ಅವ ಏಕವಚನದಿಂದ ಮಾತಾಡಿದ್ರೆ ಅವನು ಕ್ಷಮೆ ಕೇಳ್ಬೇಕು. ಇಷ್ಟೇ ನಾನು ಹೇಳೋದು, ಇದಕ್ಕೆ ಹೆಚ್ಚಿಗೆ ನಾನು ಹೇಳಕ್ಕೆ ಹೋಗಂಗಿಲ್ಲ.
ಈಗ
ಸಮರ್ಥ ಗೌಡರು ಮಾತಾಡಿದ್ರು.
ನಾನು ಮಾತಾಡೀನಿ ಮಾತಾಡೀನಿ ಅವ್ರು ಆಗಿದ್ದು ಹೇಳಿದ್ರು. ಅವನ ಜೊತೆ ಇದ್ದವ್ರಿಗೆ ನಾನು ಬೈದೀನಿ, ನನ್ನ ಮಗನಿಗೂ ಬೈದೀನಿ, ನಾನು ಹೇಳೀನಿ, ನಾನು ಎಲ್ಲರಿಗೂ ನಾನು ಮಾತಾಡೀನಿ.
ಈಗ
ಆದ್ರೆ ಉಳ್ಕೋದವ್ರಿಗೆ ಯಾರಿಗೂ ನಾನು ಮಾತಾಡಕ್ಕೆ ಹೋಗಿಲ್ಲ.
ಈಗ ದೂರ್ ಕೊಡ್ಲಿಕ್ಕೆ ಹೋಗಿದಾರಂತ ಸರ್ ಅವರು.
ನೋಡಿ, ದೂರು ಕೊಟ್ಟರೆ ನಾವು ದೂರು ಕೊಡ್ತೀವಿ,
ಹ್ಮ್
ನಮಗೂ ಕಾಯ್ದೆ ಕಾನೂನು ಗೊತ್ತಿದೆ. ಅವ್ರು ದೂರು ಕೊಟ್ಟರೆ ನಾವು ದೂರು ಕೊಡ್ತೀವಿ, ಅವ್ರದ್ದು ಎಫ್ ಆರ್ ಆಗಲಿ ನಮ್ಮದು ಎಫ್ ಆರ್ ಆಗಲಿ, ಅದಕ್ಕೇನು ಪ್ರಶ್ನೆನೇ ಇಲ್ಲ. ಅದಕ್ಕೆ ನಮ್ಗೆ ಕಾಯ್ದೆ ಕಾನೂನು ನಮಗೇನು ಗೊತ್ತಿಲ್ಲ, ನಾವು ಸಾಲಿ ಕಲ್ತೀವಿ, ನಾವೇನು ಅನ್ಪಡಿದ್ದೀವಿ.
ಆ ದೃಷ್ಟಿಯಿಂದ ಅವರು ನಾವು ಹೇಳಿ ಒಂದೇ ಮಾತನ್ನೇ ನಾನು ಮುಗಿಸಿದ್ದೀನಿ. ಅಷ್ಟಕ್ಕೆ ಕೂತ್ರೆ ಸರಿ, ಇಲ್ಲಾಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ, ಪ್ರಶ್ನೆನೇ ಇಲ್ಲ.
ಕೆಲವೊಂದು ಟೈಮ್ ಸರ್ ಟೋಲ್ ಸಿಬ್ಬಂದಿ ಅನುಚಿತವಾಗಿ ವರ್ತನೆ ಮಾಡುವಂಥದ್ದು ಸಾಕಷ್ಟು ಕಂಡು ಬಂದಿದೆ.
ನೋಡಿ, ಎಷ್ಟು ಟೋಲ್ ನಾಕದು ಕಂಪ್ಲೇಂಟ್ ಅದಾವ ಅನ್ನೋದು ನಾನು ಈಗ ಹೇಳಂಗಿಲ್ಲ ನಿಮಗೆ. ಎಲ್ಲರ ಜೊತೆನೂ ಮಾಡ್ತಾರೆ. ಎಷ್ಟು ಟೋಲ್ ನಾಕದ್ದು ಯಾರ್ಯಾರು ಹೆಂಗೆ ಹೋಗ್ತಾರೆ ತಮ್ಮ ಅಧಿಕಾರ ಅವಧಿಯಲ್ಲಿ. ಆದರೆ ನಾವು ಅಧಿಕಾರ ದುರುಪಯೋಗ ಮಾಡ್ಕೊಂಡಿಲ್ಲ ಇಲ್ಲಿ. ಮತ್ತು ಈಗ ಆಗ್ತಾವ ಅಂಥದ್ದು ಆಗೋರ್ಗೆ ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಎಲ್ಲಕ್ಕ ಚ ಎಲ್ಲಕ್ಕ ಔಷಧ ಅದ, ಚಟಕ್ಕೆ ಔಷಧ ಅದ ಇಲ್ಲ, ಚಟಕ್ಕೆ ಔಷಧ ಇಲ್ಲ, ಅದು ಚಟಕ್ಕೆ ಚುರುಕಿನೇ ಕೊಡ್ಬೇಕಾಗ್ತದೆ. ಅದಕ್ಕೆ ಅದನ್ನು ಆಗ್ಯದ. ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಅದು ಆಗಬಾರ್ದಾಗಿತ್ತು. ಆ ಟೋಲ್ ನಾಕದವರು ಕೂಡ ವಿಷಾದ ವ್ಯಕ್ತಪಡಿಸ್ಬೇಕು ಅಷ್ಟೇ.
Yes, thank you sir.